ದೀರ್ಘಾಯುಷ್ಯಮಸ್ತು, ಆಗಲ್ಪಾನ್ ವಂಶಾಭಿವೃದ್ಧಿರಸ್ತು.
ಇನ್ನೊಂದು ಹಾರ ತಗೊಳ್ಳಿ, ಇನ್ನೊಂದು ಹಾರ ತಗೊಳ್ಳಿ.
ಧನಂ ಧಾನ್ಯಂ ವಶಂ ಬಹುಪುತ್ರ ಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ ದೀರ್ಘಾಯುಷ್ಯಮಸ್ತು.
ಇದಾದ್ಮೇಲೆ
ಪ್ರಸನ್ನ ವಿಶಾಲಾಕ್ಷಮ್ಮ ಸಮೇತ ಕಾಶಿ ವಿಶ್ವೇಶ್ವರ ಸ್ವಾಮಿ ಸಂಪೂರ್ಣ ಕೃಪಾ ಕಟಾಕ್ಷ ಫಲ ಸಿದ್ಧಿರಸ್ತು. ಆಗಲ್ಪಾನ್ ವಂಶಾಭಿವೃದ್ಧಿರಸ್ತು. ತೇಜಸ್ವಿನಃ ವಧೇತಮಸ್ತು. ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಪ್ರಸಾದ್ ಬಾಬು ನಾಮಧೇಯಸ್ಯ, ಕೃಷ್ಣಾಹ ಲಕ್ಷ್ಮೀನಾರಾಯಣ ನಾಮಧೇಯಸ್ಯ, ರೇಣುಕಾ ಗೋತ್ರೋದ್ಭವಸ್ಯ,
ಚಂದ್ರಮ್ಮ.
ಚಂದ್ರಮ್ಮ ಕುಟುಂಬಸ್ಯ, ಶ್ರವಂತಿ ಗೋತ್ರೋದ್ಭವಸ್ಯ ಚಂದ್ರಪ್ಪ ಚಿನ್ನಮ್ಮ ನಾಮ್ನ್ಯಾಃ ಕುಟುಂಬಸ್ಯ ಸರ್ವೇಷಾಂ ಆಗತಾಃ ಭಕ್ತ ಮಹಾಜನಾನಾಂ ತಸ್ಯ ಸ ಕುಟುಂಬಾನಾಂ ಶಿಶುನಾಮಸ್ಯ ವಿಶಾಲಾಕ್ಷಮ್ಮ ಸಮೇತ ಕಾಶಿ ವಿಶ್ವೇಶ್ವರ ಪ್ರೀತ್ಯರ್ಥಂ ಅಷ್ಟೋತ್ತರ ಪೂಜಾಂಚ ಕರಿಷ್ಯೆ. ಓಂ ಶಿವಾಯ ನಮಃ. ಜಗದ್ಗುರು ಪುಷ್ಪಪೂಜಾಂ ಸಮರ್ಪಯಾಮಿ.
ಬನ್ನಿ, ಬನ್ನಿ, ನೀವು ಬಂದ್ಬಿಡಿ.
ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವ.
ಅದೇ ಚಪ್ಪಲಿದು.
ಇವಾಗ 1 ಗಂಟೆ ಅಲ್ಲ.
ನಾವು ಸ್ಟೇಡಿಯಂ 7.
ಸರ್, ಈ ಬಾರಿ ಬಜೆಟ್ನಲ್ಲಿ ನಾವು ಏನು ನಿರೀಕ್ಷೆ ಮಾಡ್ಬೋದು ಜಿಲ್ಲೆಗೆ?
ವಿಶೇಷ?
ಬಜೆಟ್ ನಾವೀಗ ಹೇಳುವಂಗಿಲ್ಲ.
ಅಲ್ಲ.
ಬಜೆಟ್ನಲ್ಲಿ ಏನೇನು ಬೇಕು ಅಂತ ನಾವು ಸುರೇಶ್ ಅವರು ಮಾತಾಡ್ಕೊಂಡು ಮಂತ್ರಿಗಳು ಸಲಹೆ ಮಾಡಿದ್ವಿ, ಶಾಸಕರು ಕೂಡ ಸಲಹೆ ಮಾಡಿದ್ದಾರೆ. ಅವೆಲ್ಲವನ್ನು ಗಮನ ತಗೊಂಡು ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೇವೆ.
ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಕೂಡ ಕೆಲವು ಬಹಳ ಗುರುತರವಾದಂಥ ಕೆಲಸಗಳಾಗಬೇಕು ಅನ್ನೋ ವಿಷಯವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ.
ಸರ್, ಉಸ್ತುವಾರಿ ಸಚಿವರು ದಲಿತ ಶಾಸಕರನ್ನ ಗಮನಕ್ಕೆ ತಗೊಳ್ತಾ ಇಲ್ಲ ಅಂತ SN ಅವರು ಆರೋಪ ಮಾಡಿದ್ದಾರೆ ಸರ್.
ಈಗ ಆ ವಿಷಯಗಳಲ್ಲಿ ನಾನು ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಅವರು ಒಂದೇ ಪಾರ್ಟಿಯಲ್ಲಿದ್ದೀವಿ, ಈ ವಿಷಯಗಳನ್ನು ಬಗೆಹರಿಸ್ಕೋಬೇಕು. ಎಲ್ಲ ಒಗ್ಗಟ್ಟಾಗಿದ್ದು ಮಾತ್ರ ಅಭಿವೃದ್ಧಿ ಆಗ್ತದೆ. ಸರ್ಕಾರ ಒಂದೇ ಇದೆ, ನಾವೆಲ್ಲ ಒಟ್ಟಿಗೆ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು. ಸಹಜ ದೊಡ್ಡ ಪಾರ್ಟಿ ಭಿನ್ನಾಭಿಪ್ರಾಯ ಬರ್ತವೆ, ಇದನ್ನು ಸರಿ ಮಾಡ್ಕೋಬೇಕು.
Sir, ಆಮೇಲೆ
thank you.
ಉತ್ಸವ ಸರ್ ಆಯ್ತಲ್ಲ ಸರ್, ಅದು
ವಿಶೇಷ ಘಟಕ ಯೋಜನೆಯಡಿ ಆಯೋಜಿಸಿದ್ರು.
ಎಸ್
ರಾಜ್ಯ ಮಟ್ಟದಾಗಿದೆ ಸರ್, 2 ದಿನಗಳ ಕಾಲ.
ಅದರಲ್ಲಿ 4 ಜನ ಕಾಂಗ್ರೆಸ್ ಶಾಸಕರು ಗೈರ್ಹಾಜರಾಗಿದ್ರು.
ನೀವು ಸೇರಿದಂತೆ.
ಇಲ್ಲ ಇಲ್ಲ, ಸಚಿವರು.
ಇಲ್ಲ ಇಲ್ಲ, ನಮ್ಮ ಜಿಲ್ಲೆಯವರು ಹೇಳ್ತಾರೆ.
ದೇವರ ಕೆಲಸ,
ಅದರಲ್ಲಿ ಅವರು SN ಅವರು ಆರೋಪ ಮಾಡಿದ್ದಾರೆ ಸರ್.
ಏಯ್.
ಈ ಎಲ್ಲ ಕೆಲಸಗಳು ಒಟ್ಟಾಗೇ ಇರಬೇಕು. ರಾಜಕೀಯ ಬೇರೆ, ಸಾರ್ವಜನಿಕರ ಕೆಲಸ, ದೇವರ ಕೆಲಸ ಎಲ್ಲ ಒಟ್ಟಿಗೆ ಇದ್ದರೆ ಆರೋಗ್ಯಕರವಾಗಿರ್ತದೆ. ಈ ದಿನ ಬಹಳ ವಿಶೇಷವಾದ ದಿನ. ಕಾಶಿ ವಿಶ್ವೇಶ್ವರ ಸ್ವಾಮಿಗೆ ಮತ್ತು ವಿಶಾಲಾಕ್ಷಿ ದೇವಿಗೆ ಒಂದು ಪೂಜೆಯನ್ನು ಮಾಡಿದ್ದೇವೆ. 1957ರಲ್ಲಿ ಮೊಟ್ಟ ಮೊದಲು, ನೀವು ಯಾರ್ಯಾರು ಹುಟ್ಟಿದ್ರೆ ಎಲ್ಲ ಗೊತ್ತಿಲ್ಲ, ನಾನು ಮಿಡ್ಲ್ ಸ್ಕೂಲ್ ಫಸ್ಟ್ ಇಯರ್, ಇಲ್ಲಿ ಸ್ಕೌಟ್, ಅದರಲ್ಲಿ ನಾನು ಕೂಡ ಸ್ಟೂಡೆಂಟ್ಸಲ್ಲಿ ಸ್ಕೌಟ್ಸ್ ಮಾಡ್ತಾರೆ, ಅದರಲ್ಲಿ ನಾನು ಕೂಡ ಇದ್ದೆ. ಮೇಸ್ಟ್ರುಗಳು ಇದಕ್ಕೆ ಕರ್ಕೊಬಂದಿದ್ರು. ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸಿ ಅಂತರ್ಗಂಗೆ ತೋರಿಸ್ತೀವಿ ಅಂತೇಳಿ, ಆಮೇಲೆ ಕೆಳಗಡೆ ಪ್ರಭಾತ್ ಟಾಕೀಸ್ ಹತ್ರ ಒಂದು ದೊಡ್ಡ ಹೋಟ್ಲ್ ಇತ್ತಲ್ಲ, ಸೆಂಟ್ರಲ್ ಲಾಡ್ಜ್, ಅಲ್ಲಿ ತಿಂಡಿ ಎಲ್ಲ ಮಾಡಿಸಿ ನಮ್ಮನ್ನು ಮತ್ತೆ ಬಸ್ಸಲ್ಲಿ ಕರ್ಕೊಂಡು ಹೋದ್ರು.
ಸೆಂಟ್ರಲ್
ಅದೊಂದು ಜ್ಞಾಪಕ ಮಾಡಿಕೊಂಡು ಇನ್ನೂ ಇಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗೋ ಕೆಲಸಗಳಿದೆ. ನಾನು ಫಾರೆಸ್ಟ್ ಅವ್ರ ಪ್ರಾಬ್ಲಮ್ ಇದ್ದಂಗಿದೆ, ಅವ್ರನ್ನ ಮಾತಾಡ್ತೀನಿ.
ಅದೊಂದು ದಾರಿ.
ಇಲ್ಲಿ ಬರೋದಕ್ಕೊಂದು ದಾರಿ ಬೇಕಾಗ್ತದೆ. ಬಂದರೆ ಸಾಕಷ್ಟು ಜನ ಹೊರಗಿನವರು ಬರೋದಕ್ಕೆ ಇಲ್ಲಿ ಮೆಟ್ಲತ್ತಕ್ಕೆ ಭಾಳಷ್ಟು ಜನಕ್ಕೆ ಆಗಲ್ಲ.
ವಯಸ್ಸಾದ.
ಆದ್ದರಿಂದ ವಯಸ್ಸಾದವರು, ವೃದ್ಧರು, ಮಕ್ಕಳು ಬರಬೇಕಾದ್ರೆ ಬೇಕಾಗ್ತದೆ. ಫಾರೆಸ್ಟ್ ಅವ್ರದ್ದು ಏನು ಅಡಚಣೆಗಳಿದೆ ನಾನು ವಿಚಾರ ಮಾಡಿ ಅದಕ್ಕೊಂದು ದಾರಿ ಮಾಡಿಸುವಂಥ ಏರ್ಪಾಟು ಮಾಡಬೇಕಾಗ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಾನು ವಿಷಯವನ್ನು ತಿಳಿಸ್ತೇನೆ. ನಾನು ಕೂಡ ಸಂಬಂಧಪಟ್ಟ ಇಲಾಖೆ PWD ಮತ್ತು ಫಾರೆಸ್ಟ್ ಅವ್ರಿಗೆ ಮಾತಾಡಿ ಇದಕ್ಕೇನಾದರೂ ಒಂದು ಸುವ್ಯವಸ್ಥಿತವಾದಂಥ ರಸ್ತೆ ಮಾಡಿದರೆ, ಈಗ ತೇರಳ್ಳಿಗೆ ಆ ಕಡೆಯಿಂದ ಬರ್ತದೆ,
ಹೌದು, ಆ ಕಡೆ ಸರ್.
ಇಲ್ಲಿ ತೆರಳಿ ದರ್ಗಾಗೆ.
ರಸ್ತೆ ಮಾಡೋಕ್ಕಾಗಲ್ಲ, ಇಲ್ಲೇ ರಸ್ತೆ
ಹಾಂ,
ಹಳ್ಳಿಗೆ
ಮಾಡ್ಬೋದು.
ಸಪ್ರೇಟ್ ಇದೆ ರಸ್ತೆ.
ಹ್ಞೂ.
ಈಗ ನಾವು ಬಂದಿದ್ದೇನೆ
ಅವರು
ಗ್ಯಾರಂಟಿ ಯೋಜನೆಯಲ್ಲಿ ಅಕ್ಕಿದು 5 ತಿಂಗಳಿಂದ
ಅಮೌಂಟ್ ಬಂದಿಲ್ಲ ಅಂತ.
ಮಾಹಿತಿ ಕರೆಕ್ಟ್ ಅಲ್ಲ.
ಮಾಹಿತಿ ಕರೆಕ್ಟ್ ಅಲ್ಲ.
ಮಾಹಿತಿ ಕರೆಕ್ಟ್ ಅಲ್ಲ. ಎಲ್ಲ ಕೊಟ್ಟಿದ್ದೀವಿ. ಇನ್ನು 2 ತಿಂಗಳದಿತ್ತು, ಅದು ಕೂಡ ಸಂದಾಯ ಮಾಡ್ತಾ ಇದ್ದೀವಿ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದು ಎರಡು ಒಂದೇ ಸಾರಿ ನಾವೇನು ಘೋಷಣೆ ಮಾಡಿದರು ಮುಖ್ಯಮಂತ್ರಿಗಳು ಮತ್ತು ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಗಳು, ಅದರಂತೆ ಇವತ್ತು ಮೊದಲು ಅವರು ಅಕ್ಕಿ ಕೊಡಲಿಲ್ಲ, ಈಗ ಅಕ್ಕಿ ಕೊಡ್ತಾ ಇದ್ದಾರೆ. ಕೊಡೋದ್ರಿಂದ ಅಕ್ಕಿ ತಗೊಳ್ತಾ ಇದ್ದೀವಿ. 2,10,000 ಮೆಟ್ರಿಕ್ ಟನ್ ಪರ್ ತಿಂಗಳಿಗೆ ಬೇಕು. ಅಷ್ಟಕ್ಕೆ ಹಣ ಕಟ್ಟಿದ್ದೀವಿ. ಅವರು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಕೇಂದ್ರ ಸರ್ಕಾರದ ಕೊಡೋ ಅಕ್ಕಿ ಜೊತೆಗೆ ನಾವು ಇಷ್ಟು ದಿನ ಹಣ ಕೊಡ್ತಾ ಇದ್ವಿ. ಅದಕ್ಕೆ ಬದಲು ಈ ಫೆಬ್ರವರಿಯಿಂದ ಶುರು ಮಾಡಿ ಪ್ರತಿ ತಿಂಗಳು ಕೂಡ 5 ಕೆಜಿ ಅಂತೆ 4 ಕೋಟಿ 50 ಲಕ್ಷ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ.